thank <laughs> you अग्नेय धर्मं विप्रयस्वाद अव्यन्ततो उमाजस्वाः भो बृष्टो मेदानशक्तिं तवे अन्तरटान्त्रेव नागश्वस्त्रसंसंसाण वैष्ठनमलोक एहमादयन्तां वाके सिहाहदिहि कामदेव कामकारकामी कांता सुदामाह निर्देशिष्टो देरो दन्तो धनञ्जयः ब्रह्मण्यो ब्रह्मब्रह्म ब्रह्म ब्रह्मविवर्धनः ब्रह्मविद्ब्रह्मणो ब्रह्म महाकर्मा महातेज महोरकः

काम देव काम कारमी कांता पिता अदेश ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವಾದ ಅನೇಕಲ್ ತಾಲೂಕು ವಿ ಕಲ್ಲಳ್ಳಿ ಗ್ರಾಮದಲ್ಲಿ ಏನೋ ಒಂದು ಪುನರ್ಜೀವನವಾಗಿ ಹೊಸ ಪ್ರಯುಕ್ತವಾದ ಹೊಸ ದೇವಸ್ಥಾನವನ್ನು ವೀ ಗ್ರಾಮಸ್ಥರು ನಿರ್ಮಾಣವನ್ನು ಮಾಡಿ ಏನು ಒಂದು ಇವತ್ತಿನ ದಿವಸ ಏಕಾದಶಿ ಪ್ರಯುಕ್ತ ವಿಶೇಷವಾಗಿ ಸಮಿತಿ ವರ್ಗದವರು ಮತ್ತು ವಿ ಕಲ್ಲಳ್ಳಿ ಗ್ರಾಮದವರು ಏನೋ ಒಂದು ಅಮ್ಮನವರಿಗೆ ವಿಶೇಷವಾದ ಪ್ರಾರ್ಥ ಕಾಲದಿಂದ ಮಾಡ್ತಕ್ಕಂತಹ ಪೂಜೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಮಹಾಭಿಷೇಕ ಮಹಾ ಅನ್ನ ಸಂದರ್ಪಣೆಯನ್ನು ಸಮಿತಿಯವರು ಅಂದ್ಕೊಂಡಿದ್ದಾರೆ ಏನಪ್ಪ ವಿಶೇಷ ಅಂತಂದರೆ ಈ ಪೂರ್ವಕವಾಗಿ ಇವತ್ತಿನ ದಿವಸ ಇಲ್ಲಿ ಈ ದೇವಸ್ಥಾನ ಒಂದು ವರ್ಷ ಆಗಿಬಿಟ್ಟು ಏನೋ ಒಂದು ಏಕಾದಶ್ದ ಪ್ರಯುಕ್ತವಾಗಿ ಸಮಿತಿಯವರು ಏನು ತೀರ್ಮಾನದಿಂದ ಏನೋ ಒಂದು ವಿಶೇಷವಾಗಿ ಅಮ್ಮನವರಿಗೆ ಪೂಜೆಯನ್ನು ಮಾಡಬೇಕು ಲೋಕಕನ್ಯಾರ್ಥವಾಗಿ ಸಂಧ್ಯಾ ಕಾಲದಲ್ಲಿ ಒಂದು ಮಹಾಹೋಮವನ್ನು ಮಾಡಬೇಕೆಂದು ನಮ್ಮ ಇದು ಮಾಡಿದರು ಅದಕ್ಕೋಸ್ಕರ ನಾವು ಎಲ್ಲ ಪುರೋಹಿತ ವರ್ಗದವರು ಸೇರಿಬಿಟ್ಟು ಇವತ್ತಿನ ದಿವಸ ಪ್ರಾಥಕಾಲದಿಂದ ಸಂಧ್ಯಾಕಾಲದವರೆಗೂ ವಿಶೇಷವಾಗಿ ಅಮ್ಮನವರ ಸೇವಾ ಸಮ್ಮಿಕೊಂಡಿದ್ದೇವೆ ಅದೇ ಥರನಾಗಿ ಮತ್ತೇನಪ್ಪ ಅಂತಂದರೆ ಎಲ್ಲ ಕಲ್ಲಳ್ಳಿ ಗ್ರಾಮದಲ್ಲಿ ಬಂಧುಗಳೆಲ್ಲರೂ ಕೂಡಿಬಿಟ್ಟು ಇವತ್ತಿನ ದಿವಸ ಏನು ವಿಶೇಷವಾಗಿ ಕಾರ್ಯಕ್ರಮವನ್ನು ಹ್ಕೊಂಡಿದ್ದಾರೆ ಆ ಕಾರ್ಯಕ್ರಮ ಏನು ಇವಾಗ ಮಧ್ಯಾಹ್ನ ಕಾಲದಲ್ಲಿ ಅಮ್ಮನವ್ರಿಗೆ ಎಲ್ಲ ಸೇವಾ ಕರ್ತೆಗಳು ಮುಗಿದ್ಬಿಟ್ಟು ಇನ್ನೇನು ಸಂಜೆ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಒಂದು ಹೋಮವನ್ನು ಮಾಡ್ತಿದ್ದೇವೆ ಶ್ರೀ ಕಲ್ಯಾಣಿ ಚೌಡೇಶ್ವರಿ ವಿ ಕಲ್ಲಳ್ಳಿ ಈ ಒಂದು ಗ್ರಾಮದಲ್ಲಿ ಎಲ್ಲ ಜನರು ಕೂಡ ಒಗ್ಗಟ್ಟಾಗಿ ಆ ಚೌಡೇಶ್ವರಿ ದಿಯ ಸೇವೆಯನ್ನು ಮಾಡಲಿಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನವನ್ನು ಕಟ್ಟಿದ್ದಾರೆ ಎಲ್ಲ ಕಡೆಯಲ್ಲಿ ಇರೋ ಹಾಗೆ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವಾಗಿ ಅವರು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ ಈಗ ನಾವು ನೋಡೋದಾದರೆ ಶ್ರೀಚಕ್ರ ಚೌಡೇಶ್ವರಿ ಕಮಲ ಚೌಡೇಶ್ವರಿ ಇರೋ ಹಾಗೆ ಇದು ಕಲ್ಯಾಣಿ ಚೌಡೇಶ್ವರಿ ಹೇಳಿ ಪ್ರಸಿದ್ಧವಾಗಲಿಕ್ಕೆ ಕಾರಣವಾಗ್ತಿದೆ ಹೇಗೆ ಅಂದರೆ ಕೆಳಗಡೆ ಕಲ್ಯಾಣಿಯನ್ನು ನಿರ್ಮಾಣ ಮಾಡಿ ಮೇಲುಗಡೆ ದೇವಸ್ಥಾನವನ್ನು ಕಟ್ಟಿ ಅದರ ಮೇಲೆ ತಾಯಿ ಚೌಡೇಶ್ವರಿಯನ್ನು ಸ್ಥಾಪನೆ ಮಾಡಿದ್ದಾರೆ ಅದೇ ಪ್ರಕಾರವಾಗಿ ಈ ದೇವಸ್ಥಾನ ಪ್ರಾರಂಭ ಕಾಲದಿಂದವ ಎರಡು ವರ್ಷ ಆಯಿತು ಈ ದೇವಸ್ಥಾನ ಪ್ರಾರಂಭವಾಗಿ ಆದರೆ ಪುರಾತನ ದೇವಸ್ಥಾನದಕ್ಕಿಂತಲೂ ಕೂಡ ವಿಶೇಷವಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು ಎರಡು ವರ್ಷದಿಂದ ನಡೀತಾ ಇದೆ ಎಲ್ಲರಿಗೂ ಕೂಡ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು ವಾರ್ಷಿಕದಿಂದಂದು ಅವತ್ತು ಸುಮಾರು ಹದಿನೈದು ಲಕ್ಷ ಜನ ಒಂದೇ ಸಾರಿ ಊಟವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಬಂದವರಿಗೆ ಯಾರಿಗೂ ಸಹಿತ ಪ್ರಸಾದ ಸಿಗದೇ ಇರೋ ರೀತಿಯಲ್ಲಿ ಎಲ್ಲರಿಗೂ ಕೂಡ ಪ್ರಸಾದ ಸಿಗಬೇಕು ಅಂತಕ್ಕಂಥ ಭಾವನೆಯಿಂದ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು ಅದೇ ಪ್ರಕಾರವಾಗಿ ವಾರ್ಷಿಕೋತ್ಸವವನ್ನು ಸುಮಾರು ಮೂರು ದಿನಗಳ ಕಾಲ ವಿಶೇಷವಾಗಿ ಮಾಡಲಾಗಿತ್ತು ಅದೇ ಪ್ರಕಾರವಾಗಿ ಇವತ್ತು ಸರ್ವೇಶಾಮ್ ಏಕಾದಶಿ ಅಂತ ಹೇಳ್ತಾರೆ ಪಂಡ್ರಾಪುರದಲ್ಲಿ ಶ್ರೀ ವಿಠಲ ಸ್ವಾಮಿಯ ಬ್ರಹ್ಮ ಮಹೋತ್ಸವ ಆಗ್ತಕ್ಕಂಥ ಶುಭ ದಿನ ಇವತ್ತು ಈ ಒಂದು ಶುಭ ದಿನದಂದು ಶ್ರೀ ಕಲ್ಯಾಣ ಚೌಡೇಶ್ವರಿ ದೇವಸ್ಥಾನದಲ್ಲಿ ಈ ಒಂದು ಕಲ್ಯಾಣ ಚೌಡೇಶ್ವರಿಯ ಆಡಳಿತ ವರ್ಗದವರು ಎಲ್ಲರೂ ಸಹಿತ ಒಟ್ಟಾಗಿ ತಾವು ಒಗ್ಗಟ್ಟಿನಿಂದ ಸ್ವಾಮಿ ನಮಗೆ ಈ ಥರ ದೇವಿಯ ಸಾನ್ನಿಧ್ಯದಲ್ಲಿ ಅಮ್ಮನವ್ರಿಗೆ ವಿಶೇಷವಾಗಿ ಏನಾದ್ರು ಪೂಜೆ ಮಾಡಬೇಕು ಅಂತ ನಮ್ಮಲ್ಲಿ ಬಂದು ಕೇಳಿದಾಗ ನಾವು ಸುತ್ತಮುತ್ತಲು ಎಲ್ಲೂ ಕೂಡ ಆಗದೇ ಇರೋ ರೀತಿಯಲ್ಲಿ ಒಂದು ವಿಶೇಷವಾದಂತಹ ಅಭಿಷೇಕವನ್ನು ಅವ್ರು ಹೇಳಿದ್ವಿ ಅಖಂಡವಾಗಿ ಮತ್ತೇನು ಕೇಳಿದ್ರೆ ಮಹಾ ರೀತಿಯಲ್ಲಿ ಅಂದರೆ ಯಥೇಚ್ಛವಾಗಿ ಅಮ್ಮನವರಿಗೆ ಪ್ರಕೃತಿಯಲ್ಲಿ ಬೆಳೆದಿರ್ತಕ್ಕಂಥ ಅಷ್ಟು ರೀತಿಯ ಪದಾರ್ಥಗಳನ್ನು ತಂದು ಅಮ್ಮನವ್ರಿಗೆ ಏನು ಕೇಳಿದ್ರೆ ಅಭಿಷೇಕವನ್ನ ಮಾಡುವ ಮುಖೇನವಾಗಿ ನಾವು ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಏನು ಕೇಳಿದ್ರೆ ಎಲ್ಲ ರೀತಿಯ ಪದಾರ್ಥಗಳು ಹಾಲು ಮೊಸರು ತುಪ್ಪ ಜೇನುತುಪ್ಪ ಸಕ್ಕರೆ ಇದೆಲ್ಲವನ್ನೂ ಯಥೇಚ್ಛವಾಗಿ ಅದೇ ರೀತಿಯಲ್ಲಿ ಬಾಳೆಹಣ್ಣು ದಾಳಿಂಬೆ ಮೂಸಂಬಿ ಮತ್ತು ಏನು ಕೇಳಿದ್ರೆ ಸೇಬು ಈ ಎಲ್ಲ ರೀತಿಯ ಫಲಗಳನ್ನು ಹಲಸು ಈ ಎಲ್ಲ ರೀತಿಯ ಫಲಗಳನ್ನು ಕೂಡ ಅಮ್ಮನ್ನು ಸಮರ್ಪಣೆ ಮಾಡಲಾಯಿತು ಅದೇ ರೀತಿಯಲ್ಲಿ ಮತ್ತೇನು ಕೇಳಿದ್ರೆ ತಾಯಿಗೆ ಡ್ರೈ ಫ್ರೂಟ್ಸ್ ಅಂತ ಏನು ಕರಿತೀವಿ ಶುಷ್ಕ ಫಲ ಅಂತ ಏನು ಕರಿತೀವಿ ಅವನ್ನು ಕೂಡ ಸಮರ್ಪಣೆ ಮಾಡಲಾಯಿತು ಅದೇ ರೀತಿಯಾಗಿ ಪುಷ್ಪ ಸೇವೆ ಅಂದರೆ ಪುಷ್ಪದಿಂದ ನಾನಾ ವಿಧ ಪುಷ್ಪಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಲಾಯಿತು ಅದೇ ರೀತಿಯಾಗಿ ಮತ್ತೇನು ಕೇಳಿದ್ರೆ ಅಮ್ಮನವ್ರಿಗೆ ವಿಶೇಷವಾಗಿ ಪರಮಹನ್ನ ಹೇಳಿ ಅದರಲ್ಲಿ ಜೇನುತುಪ್ಪ ತುಪ್ಪ ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿ ಆ ಒಂದು ಅನ್ನ ಪರಮಹನ್ನವನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡಿ ಅದೇ ಒಂದು ಅನ್ನವನ್ನು ಬಂದಿರತಕ್ಕಂಥ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಕೊಡ್ತಕ್ಕಂಥ ವಿಶೇಷವಾದಂಥ ಪೂಜೆ ಇವತ್ತು ನಡೆಯಿತು ಹಾಗಾಗಿ ಅದಂಥದಂತರಲ್ಲಿ ಇವತ್ತು ಸಾಯಂಕಾಲ ಮತ್ತೇನು ಕೇಳಿದ್ರೆ ಶ್ರೀ ಕಾರಸಿದ್ದಿ ಗಣಪತಿ ಹೋಮವನ್ನು ಮತ್ತೇನು ಕೇಳಿದ್ರೆ ಶ್ರೀ ಲಕ್ಷ್ಮೀನಾರಾಯಣ ಹೋಮವನ್ನು ಗ್ರಾಮದ ಒಳಿತಿಗಾಗಿ ಮತ್ತು ಲೋಕದ ಒಳಿತಿಗಾಗಿ ಈ ಎಲ್ಲ ರೀತಿಯ ಗ್ರಾಮಸ್ಥರು ಸೇರಿಕೊಂಡು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಿದ್ದಾರೆ ಅದೇ ಪ್ರಕಾರವಾಗಿ ಸಾಯಂಕಾಲ ಮುಂದುವರೆಗೆ ಮತ್ತೆ ದ್ರಾಕ್ಷಾಫಲ ಅಲಂಕಾರ ಅಂತಕ್ಕಂಥದ್ದು ನೆರವೇರುತ್ತೆ ಹಾಗೆ ಮತ್ತೆ ಸಾಯಂಕಾಲದಲ್ಲಿ ಬಂದಿರತಕ್ಕಂಥ ಎಲ್ಲ ರೀತಿ ಸದ್ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಇವರು ಹಮ್ಮಿಕೊಂಡಿದ್ದಾರೆ ಒಟ್ಟಾಗಿ ಹೇಳಬೇಕಂದ್ರೆ ಈ ದೇವಸ್ಥಾನದಲ್ಲಿ ಪ್ರತಿ ದಿವಸವೂ ಕೂಡ ವಿಶೇಷವಾಗಿ ಪೂಜೆಗಳಾಗುತ್ತೆ ಅಂತಕ್ಕಂಥ ನಾನು ನಿರರ್ಗಳವಾಗಿ ಹೇಳಬಲ್ಲೆ ಅದೇ ರೀತಿಯಾಗಿ ಪ್ರತಿ ಶುಕ್ರವಾರವೂ ಸಹಿತ ಇಲ್ಲಿ ಪ್ರತಿ ಮಂಗಳವಾರ ಸಹಿತ ಅಮಾವಾಸ್ಯೆ ಹುಣ್ಣಮೆ ಸಹಿತ ಇಲ್ಲಿ ವಿಶೇಷವಾಗಿರ್ತಕ್ಕಂತ ಪೂಜೆಗಳು ನಡೆಯುತ್ತೆ ಹಾಗಾಗಿ ಬೆಂಗಳೂರಿನ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಕೂಡ ಅಮ್ಮನವರ ದರ್ಶನವನ್ನ ಪಡಿಬೇಕಾಗಿ ನಾನು ಕಳಕಳಲ್ಲಿ ಪ್ರಾರ್ಥನೆ ಬೆಳಗ್ಗೆ ಪ್ರಾತಃ ಕಾಲದಿಂದ ಏನು ಮಹಾಭಿಷೇಕ ಶುರುವಾಗಿದೆ ತುಂಬಾ ಚೆನ್ನಾಗಿ ಸ್ವಾಮಿಯವರು ಎಲ್ಲ ಮಾಡ್ತಾ ಇದ್ದಾರೆ ಎಲ್ಲ ಹಾಲು ಹಾಲಾಗಿರ್ಬೋದು ಹಾಲು ಮೊಸರು ಏನು ಪಂಚಾಮೃತ ಅಭಿಷೇಕ ಇದೆ ತುಂಬ ಅಂದರೆ ತುಂಬ ಕ್ವಾಂಟಿಟಿಯಲ್ಲಿ ಫಸ್ಟ್ ಟೈಮು ಇಲ್ಲಿ ಒಂದು ವರ್ಷದ ಎರಡು ತಿಂಗಳಾಗಿದೆ ಫಸ್ಟ್ ಟೈಮ್ ಈ ಮಹಾಭಿಷೇಕ ಮಾಡ್ತಾ ಇದ್ದೀವಿ ತುಂಬ ವಿಜೃಂಭಣೆಯಿಂದ ನಡೀತು ಮಹಾಭಿಷೇಕ ಈಗ ಏನು ಗುಡಾನ್ನ ಅಲಂಕಾರ ಅಂತ ಮಾಡಿದ್ದಾರೆ ಬೆಲ್ಲದಾನದಿಂದ ಅಲಂಕಾರ ಅಂತ ಮಾಡಿದ್ದಾರೆ ಇವತ್ತು ಸಂಜೆಗೆ ಮತ್ತೆ ಲಕ್ಷ್ಮೀನಾರಾಯಣ ಹೋಮ ಇದೆ ಮತ್ತು ಸಂಜೆಗೆ ದ್ರಾಕ್ಷಾಲಂಕಾರ ವಿಶೇಷವಾಗಿ ದ್ರಾಕ್ಷಾಲಂಕಾರ ಮಾಡ್ತಾ ಇದ್ದಾರೆ ಅಮ್ಮನವ್ರಿಗೆ ಇವತ್ತಿನ ವಿಶೇಷ ಗಣಪತಿ ಹೋಮ ಸು ಸುದರ್ಶನ ಹೋಮ ಎಲ್ಲ ಇದೆ ಹಾಗೆಯೇ ಇವತ್ತು ಇವತ್ತಿನ ವಿಶೇಷ ಇದು ಈಗ ಆಷಾಢ ಶುಕ್ರವಾರ ನಾಲ್ಕು ಶುಕ್ರವಾರ ಏನಿದೆ ತುಂಬ ವಿಶೇಷವಾಗಿ ಮಾಡ್ತಾ ಇದ್ದಾರೆ ಇಲ್ಲಿ ಕಲ್ಯಾಣಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಮಧ್ಯಾಹ್ನ ಪ್ರತಿ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಲಲಿತ ಸಹಸ್ರ ನಾಮ ಅದು ಪಾರಾಯಣ ಸೊ ಸುತ್ತಮುತ್ತಲಿನ ಊರವರೆಲ್ಲ ಬಂದು ಪಾರಾಯಣ ಮಾಡ್ತಾ ಇದ್ದಾರೆ ಮತ್ತೆ ಸಂಜೆಗೆ ಪ್ರತಿ ಶುಕ್ರವಾರ ಆಷಾಢ ಶುಕ್ರವಾರ ಅಲ್ಲದೆ ಪ್ರತಿ ಶುಕ್ರವಾರನು ಕುಂಕುಮಾರ್ಚನೆ ಇದೆ ಅಮ್ಮನವ್ರಿಗೆ ಅಷ್ಟೋತ್ತರ ಇದೆ ಕುಂಕುಮಾರ್ಚನೆ ಅಷ್ಟೋತ್ತರ ಮಾಡ್ತಾ ಇದೀವಿ ಊರಿನ ಮಹಿಳೆಯರು ಸದ್ಯಕ್ಕೆ ಮಾಡ್ತಾ ಇದೀವಿ ಬೇರೆ ಊರಿನವರು ಸಹ ಭಾಗವಹಿಸ್ಬೋದು ಏನು ತೊಂದರೆ ಇಲ್ಲ ಪ್ರತಿ ಶುಕ್ರವಾರ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ವಿಶೇಷವಾಗಿ ಪೂಜಾ ಮತ್ತು ಕುಂಕುಮಾರ್ಚನೆ ಇರುತ್ತೆ ಗುರು ನಮಃ ಇಂದು ಏಕಾದಶಿ ಪ್ರಯುಕ್ತ ವಿಶೇಷ ಅಮ್ಮನವರಿಗೆ ಅಲಂಕಾರಗಳು ನಡೆದಿದೆ ಅದೇ ರೀತಿ ಪ್ರತಿ ಶುಕ್ರವಾರ ನಮ್ಮ ಈ ದೇವಸ್ಥಾನದಲ್ಲಿ ರಾಹುಕಾಲ ಪೂಜೆ ಅಂತೇಳಿ ವಿಶೇಷವಾಗಿ ಪೂಜೆ ನಡೀತಾ ಇದೆ ಭಕ್ತಾದಿಗಳು ತುಂಬ ಜನ ಬರ್ತಿದ್ದಾರೆ ಅಮ್ಮನವರು ನಂಬಿದವರಿಗೆ ಮೋಸ ಆಗ್ತಿಲ್ಲ ಅಮ್ಮನವರು ಇಲ್ಲಿ ನೆಲೆಸಿದಳೆ ತುಂಬ ಎಲ್ಲ ಜನಗಳು ಯಾರ್ಯಾರು ಹರಕೆ ಹೊತ್ತಿದ್ದಾರೆ ಅವರಿಗೆಲ್ಲ ಒಳ್ಳೆಯದಾಗಿದೆ ಇದು ತುಂಬ ವಿಶೇಷವಾಗಿ ಅನ್ನದಾನ ಬಾರಿ ಮಂಗಳವಾರ ಮತ್ತು ಶುಕ್ರವಾರ ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಅನ್ನದಾನ ಬೇರೆ ನಡೆಯುತ್ತೆ ಆ ಜನಗಳಿಗೆ ಒಳ್ಳೆಯದಾಗ್ತಿದೆ ವಿಶೇಷವಾಗಿ ಅಲಂಕಾರಗಳು ತುಂಬಾ ಜನ ಬರ್ತಾ ಇದೆ ಭಕ್ತಾದಿಗಳು ಬರ್ತಾ ಇದೆ